Hello friends, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಸೊ ನಾನು ಎಲ್ ಐ ಸಿದು ಹೇಳಿದ್ನಲ್ವ, ಅದು ನಾವು ಮಾಡಬೇಕು ಅಂತ ಹೋಗ್ತಿದ್ದೀವಿ. ಸೊ ಹಾಸನ್ಗೆ ಹೋಗ್ತಿದ್ದೀವಿ. ಅಲ್ಲಿ ನಮ್ದು ಇದ್ದಿದ್ದು, ಅವರು ಕರ್ಕೊಂಡೋಗಿ ಮಾಡಿಸ್ಬೇಕಿತ್ತು, ಅವರೇನೋ ಬ್ಯುಸಿ ಇದ್ದಾರೆ ಅಂತೇಳಿ ಪಾಪ ಇವಳನ್ನ ಕರ್ಕೊಂಡೋಗಿ ಇವಳು ಬಿಸಿಲಲ್ಲಿ ಅಲ್ಲೆಲ್ಲ ಅಲ್ಸ್ಕೊಂಬರೋ ಅಷ್ಟರೊಳಗೆ ಸಾಕಾಗೋಯ್ತು. ಮಕ್ಳನ್ನ ಕರ್ಕೊಂಡು ಆಚೆ ಹೋಗೋದೆಲ್ಲ ಅನಿಸ್ಬಿಡುತ್ತೆ. ಆಮೇಲೆ ಇದ್ರ ಜೊತೆ ಅವ್ರದ್ದು ಫೈವ್ ಮಂತ್ photoshoot ಎಲ್ಲ ಇದೆ ಆ್ಯಂಡ್ ಫೈವ್ ಮಂತ್ celebration ಕೂಡ ಇದೆ, ಶಾಪಿಂಗ್ ಮಾಡಿರೋದೆಲ್ಲ. ವಿಡಿಯೋನ ನೋಡ್ತಾ ಇರಿ ಕೊನೆ ತನಕ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಯಾರೇನೂ ಫಾಲೋ ಮಾಡಿಲ್ಲ ಪ್ಲೀಸ್ ಫಾಲೋ ಮಾಡಿ. ಈ ಆಫೀಸ್ಗಳಿಗೆ ಹೋಗ್ಬಿಟ್ರೆ ಅಂತೂ ಜನ ಅಂದರೆ ಜನ. ಟೋಕನ್ ನಮಗೆ ಟೂ ಹಂಡ್ರೆಡ್ ಆ್ಯಂಡ್ ಫಿಫ್ಟೀನ್ ಏನೋ ಸಿಕ್ಕಿತ್ತು. ಅಲ್ಲಿ ಹೋಗಿದ್ದಿದ್ದು ಒನ್ ತರ್ಟಿ ಏನೋ. ಮಗು ಇದೆ ಅಂತ ಕೇಳಿದ್ರೂ ಯಾರೂ ಬಿಟ್ಕೊಡ್ತಾ ಇರಲಿಲ್ಲ. ತುಂಬ ಕೋಪ ಬರ್ತಿತ್ತು, ಹೀಗೆಲ್ಲ ಮಾಡ್ತಾರೆ ಎಷ್ಟು ಅಂತೇಳಿ ಸಿಟ್ಟು ಬಂದ್ಬಿಡತ್ತೆ. ಸೊ ಅದಾದಮೇಲೆ ಸ್ವಲ್ಪ ನಾನು ರೊಟ್ಟಿ ಮಿಷಿನ್ ತೊಗೋಬೇಕಿತ್ತು, ಅದು ಹಾಸನಲ್ಲೇ ಸಿಗುತ್ತಲ್ವ. ಒಂದು ಹೇಗಿದ್ರು ಹೋಗಿದ್ದೀವಲ್ಲ ತೊಗೊಂಬರೋಣ ಅಂತ ಹೋದ್ವಿ. ಸೊ ಅವಳು ಸ್ವಲ್ಪ ಅಲ್ಲೇ ಇದಾಗಿ ಹೋಗ್ಬಿಟ್ಟಿದ್ಲಲ್ವ, ಕಿರಿಕಿರಿ ಸ್ಟಾರ್ಟ್ ಮಾಡಿದ್ಲು. ಅವಳಿಗೂ ಸ್ವಲ್ಪ ಡೈಲಿ ವೇರ್ ಡ್ರೆಸ್ಸಸ್ ಬೇಕಿತ್ತು, ಅದನ್ನು ತೊಗೊಂಬರೋಣ ಅಂತ ಹೋಗ್ತಾಯಿದ್ದೀವಿ. ಸೊ ನಮ್ಮ ಹಾಸನ ಮಾರ್ಕೆಟ್ ಇದೆಯಲ್ವಾ, ಮಾರ್ಕೆಟ್ ಅಂತೂ ಯಾವತ್ತೂ ಚೇಂಜ್ ಆಗಲ್ಲ, ಇದ್ದಂಗೆ ಇರುತ್ತೆ. ಎಷ್ಟೇ ವರ್ಷ ಆಗಲಿ ಏನೇ ಆಗಲಿ ಯಾವುದೇ ಮಾರ್ಕೆಟ್ ಆಗಲಿ. ಸೊ ಎಲ್ಲೆಲ್ಲಿ ಯಾವ್ದು ಪ್ಲೇಸ್ ಮಾಡಬೇಕು ಅಲ್ಲೇ ಮಾಡಿರ್ತಾರೆ, ಇದೇನು ಇದಾಗಿಲ್ಲ. ತುಂಬಾ ಒಂಥರ ಕ್ಲೀನ್ ಆ್ಯಂಡ್ ನೀಟಾಗಿದೆ. ಮುಂಚೆ ಎಲ್ಲ ಅಷ್ಟು ಕ್ಲೀನಾಗಿರ್ತಿರ್ಲಿಲ್ಲ. ಸೊ ಅವಳಿಗೆ ಶಾಂಪು ಕೂಡ ಬೇಕಾಗಿತ್ತು, ತೊಗೊಂಬರೋಣ ಅಂತ ನಾನು ಹೋದೆ. ಅಮ್ಮ ಆಮೇಲೆ ನಾವೆಲ್ಲ ಅವಳ ಡ್ರೆಸ್ಗೆ ಅಂತ ಆ ಮಾರ್ಕೆಟಿಂದ ಒಳಗಡೆ ಹೋದರೆ ಒಂದು ಸ್ವಲ್ಪ ಶಾಪ್ಸ್ ಇದೆ, ಅಲ್ಲಿ ಹೋದ್ವಿ. ಸರಿ ಅಂತ ಹೇಳ್ಬಿಟ್ಟು ಅವಳಿಗೆ ಡ್ರೆಸ್ ಎಲ್ಲ ಪರ್ಚೇಸ್ ಮಾಡ್ಕೊಂಬರೋಣ ಅಂಥೇಳಿ. ಸೊ ಸೈಜ್ ನೋಡಿಕೊಂಡು ತೊಗೊಬೇಕಲ್ವ ಇವಾಗ. ಅವಳು ಸ್ವಲ್ಪ ಬೆಳೀತಾ ಇರ್ತಾರೆ ಮಕ್ಕಳು, ಅವಳು ಅಂತಲ್ಲ ಎಲ್ಲ ಮಕ್ಕಳು ಕೂಡ ಬೆಳೀತಾ ಇರ್ತಾರೆ. ಸ್ವಲ್ಪ ದೊಡ್ಡ ದೊಡ್ಡದೇ ತೊಗೋಬೇಕಾಗತ್ತೆ. ಅವಾಗವಾಗ ಫಿಟ್ಟಿಂಗ್ ತೊಗೊಂಬಿಟ್ರೆ ಮತ್ತೆ ಹಾಕೋಕ್ಕಾಗಲ್ಲ ಅಲ್ವಾ, ಸ್ವಲ್ಪ ದೊಡ್ಡದೇ ತೆಗಿಬೇಕು. ನೋಡೋಣ ಅಂತೇಳಿ ಹೋಗ್ತಾ ಇದ್ದೀವಿ. ಶಾಪ್ಗಳೆಲ್ಲಿದೆ ಅಂತೇಳಿ. ಓಪನ್ ಅಂದರೆ ಬಿಸಿಲಿಗೆ ಸ್ವಲ್ಪ ಎಲ್ಲ ಕ್ಲೋಸ್ ಮಾಡ್ದಂಗೆ ಮಾಡಿರ್ತಾರೆ.
ಆಗುತ್ತಲ್ಲ, ಎಕ್ಸ್ಪೆಂಡ್ ಆಗುತ್ತಾ?
ಹಾ, ಆಗುತ್ತೆ.
ಇಲ್ಲೂ ಒಂದು ಎಲ್ಲೋ ಬೇಡ, ಆರೆಂಜ್ ಬೇಡ, ಬೇರೆ ಇದೆಯಾ? ಆರೆಂಜ್ ಅದೇ ಆಗೋಗ್ಬಿಟ್ಟಿದೆ ಕಲರ್. ಹಾಂ, ಪಿಂಕ್ ಕೊಡಿ.
ಕೋಟು ಗೀಟೆಲ್ಲ ಏನು ಬೇಡ ಸದ್ಯಕ್ಕೆ, ಮನೆ ಹತ್ರ ಹಾಕೋಕಷ್ಟೇ ನನಗೆ.
ಇದು ಆಗ್ಬೋದು, ಅದಕ್ಕೆ ಬಂದಿರೋದಷ್ಟೇ ಅದು.
ಇದು ಚಿಕ್ಕದು ಅನ್ನಿಸ್ತಲ್ವೇನಮ್ಮ ಇದು?
ಸ್ವಲ್ಪ ನನ್ನ ಸ್ಲಿಪ್ಪರ್ ಬೇರೆ ಕಿತ್ತೋಗ್ಬಿಟ್ಟಿತ್ತು. ಮೀನ್ಸ್ ಆ್ಯಕ್ಚುಲಿ ತುಂಬ ವರ್ಷನೇ ಬಾಳಿಕೆ ಬಂತು, ಒಂದು ವರ್ಷ. ಸೊ ಎಲ್ಲದಕ್ಕೂ ಒಂದು ವ್ಯಾಲಿಡಿಟಿ ಅನ್ನೋದಿರುತ್ತಲ್ವ, ಸೊ ಅದು ಕಿತ್ತೋಯ್ತು. ಇಲ್ಲಿ ನೋಡೋಕೆ ಬಂದರೆ ಸ್ಲಿಪ್ಪರ್ಗಳು ನನ್ನ ಸೈಜ್ ಇಲ್ಲವೇ ಇಲ್ಲ. Because ನನಗೆ ವಿಡ್ತ್ ಜಾಸ್ತಿ, ಲೆಂತ್ ಕಮ್ಮಿ ಬೇಕಾಗತ್ತೆ. ಸೊ ಇಲ್ಲಿ ಲೆಂತ್ ಇರುತ್ತೆ, ವಿಡ್ತ್ ಕಮ್ಮಿ ಇರುತ್ತೆ. ಸೊ ಅವನಿಗೂ ಸ್ವಲ್ಪ ಅವ್ನ ಬರ್ಡೇನೂ ಇತ್ತಲ್ವ, ಸೊ ಸ ಬಟ್ಟೆನೂ ತೊಗೋಬೇಕು ಅಂದ್ಕೊಂಡು ಬಂದಿದ್ದೀನಿ. ಸೊ ಇಲ್ಲಂತೂ ಸ್ಲಿಪ್ಪರ್ ಸಿಗಲಿಲ್ಲ, ಬೇರೆ ಅಂಗಡೀಲಿ ಒಂದು ಸರಿ ಟ್ರೈ ಮಾಡ್ತೀನಿ ಹೇಗಿರುತ್ತೆ, ಬೇರೆ ಅಂಗಡೀಲಿ ಏನಾದರೂ ಸಿಗುತ್ತಾ ಏನು ಅಂಥೇಳಿ. ಸೊ ಮೊದಲೆಲ್ಲ ಆದರೆ ಇವ್ರ ಅಂಗಡಿಗೆ ಪರ್ಟಿಕ್ಯುಲರಾಗಿ ಬರ್ತೀವಿ. ನಾವು ಸ್ಕೂಲ್ಗೆ ಹೋಗೋ ಟೈಮಲ್ಲಿ ಇದೊಂದೇ ಶಾಪ್ ಇದ್ದಿದ್ದು ಆ್ಯಕ್ಚುಲಿ.
ಹಸ್ತ ಹಸ್ತ ಅಗಲ, ಕಾಲು ಗುಡ್ಡ ಹಸ್ತ ಅಗಲ ಅದು.
ಹ್ಞೂ, ಇದು ಆಗ್ಲ. ಹಾಂ, ಅದಕ್ಕೆ
ಹಾಂ, ಅದು ಮೇನ್ ಬರ್ಬೇಕು ಅವರಿಗೆ. ಇದೆಲ್ಲ ಎಂಟು ಇಂಚು.
ಅದಕ್ಕೋಸ್ಕರ ನಾನು ಯಾವಾಗಲೂ ಸ್ಲಿಪ್ಪರ್ ತೊಗೊಂಡ್ರೆ ಸ್ವಲ್ಪ ದೊಡ್ಡದೇ ತೊಗೊಳೋದು.
ಇದು ನೋಡಿ ಮಮ್ಮಿ.
ತೆಗಿ, ಓಪನ್ ಮಾಡಿದ್ರೆ.
ಹಸ್ತ ಕಾಲು ಗುಡ್ಡ ಹಸ್ತ ಅಗಲ, ಅಲ್ಲಿ ನುಗ್ಗಲ್ಲ ಕಾಲು ಅವ್ರಿಗೆ.
ಹಾಂ, ಅದೇ ಪ್ರಾಬ್ಲಮ್ಮು, ಲೆಂತ್ ಇಲ್ಲ ಅಷ್ಟೇ.
ಅಲ್ಲೇ ಪಿನ್ ಪಾಯಿಂಟ್ ಅವ್ರಿಗೆ. ಆರು ಇಂಚ್ ಆದ್ರೆ ಸಾಕು. ಹಾಂ, ಆರು
ಆರು ಇಂಚೇ ಸಾಕು ಆ್ಯಕ್ಚುಲಿ, ಇದು ಆಗೋದೇ ಇಲ್ಲ.
ಹೋಗ್ತೇ ಇಲ್ಲ ಕಾಲು.
ನುಗ್ಗಲ್ಲ ಅವಲ್ಲ.
ಆಯ್ತಾಯ್ತು.
ಎಲ್ಲೋ ತಗೋತೀಯಾ ರೇವಂತ್? ಇಲ್ಲೇ ಚೆನ್ನಾಗಿರುತ್ತೆ ಬಾ, ಅಲ್ಲೇ ತೊಗೊಳೋದು ನಾವು ಯಾವಾಗಲೂ ಬಾ. ಇಲ್ಲ ಅಂದರೆ ಅಲ್ಲಿ ಹೋಗೋಕ್ಕಾಗುತ್ತೆ. ಟೀ ಶರ್ಟಾ?
ನಮ್ಮ ಮೊಬೈಲ್ ಹಿಂಗೆ ಇಟ್ಕೊ ಬಂದು
ಟೀ ಶರ್ಟೇ ಏನು? ಟೀ ಶರ್ಟಾ?
ಈ ಹೆಣ್ಮಕ್ಳಿಗೆ ಬಟ್ಟೆ ತೆಗೆದು ಬಿಡ್ಬೋದು, ಈ ಗಂಡು ಮಕ್ಳಿಗೆ ಬಟ್ಟೆ ಇರೋದೊಂದು ಎರಡು ಶರ್ಟು ಪ್ಯಾಂಟಿಗೆ ಎಷ್ಟು ಹುಡುಕ್ತಾನೆ ಗೊತ್ತಾ ಇವನಂತೂ. ಇವನೇನಾದ್ರು ಹುಡುಗಿ ಆಗ್ಬಿಟ್ಟಿದ್ರೆ ನನ್ನ ಅಷ್ಟೇ ಮಾಡಿಬಿಡ್ತಿದ್ದ ಅನಿಸುತ್ತೆ. ಹುಡುಕಿ ಹುಡುಕಿ ಎಷ್ಟೊತ್ತು ಹುಡುಕ್ತಾ ಗೊತ್ತಾ, ಟೂ ಅವರ್ಸ್ ಹುಡುಕಿದ್ದಾನೆ.
ಚೆಕ್ಸ್ದು.
ಎಲ್ಲ ಸೈಜ್ಗಳು ಸಿಗುತ್ತೆ.
ಫುಲ್ ಓವರ್ ತೋರಿಸಿ.
ಫುಲ್ ಓವರ್ ಬೇಕಾ?
ಹ್ಞೂ,
ಹ್ಞೂ, ಫುಲ್ ಓವರ್ ತೋರಿಸಿ.
ಈಗ ಹಾಕಿರೋದು ಆ ಥರನೇ
ಇದು ಚೆನ್ನಾಗಿದೆ.
ಹಾಂ,
ಶರ್ಟ್ಸ್ಗಳು ತೊಗೊಳ್ಳಿ. ಈಗ ಹಾಕಿರೋ ಅದೇ ಥರ ಬೇಕಲ್ಲ.
ಇದೇ ಥರ ಬೇಕು, ಇದೇ ಥರ ಇದ್ದರೆ ತೋರಿಸಿ.
ಸ್ಯಾರಿ ಕಲೆಕ್ಷನ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಬಟ್ ನಾನು ಸ್ಯಾರಿನ ಇಲ್ಲಿ ಒಂದೆರಡು ಸರಿ ಅಷ್ಟೇ ತೊಗೊಂಡಿದ್ದೀನಿ. ಸೊ ಇನ್ನು ನಮ್ಮ ಮದುವೆ ಟೈಮಲ್ಲೆಲ್ಲ ಆ್ಯಕ್ಚುಲಿ ಇಲ್ಲೇ ತೊಗೊಂಡಿದ್ದು. ತುಂಬ ಚೆನ್ನಾಗಿರುತ್ತೆ ಬಟ್ಟೆಗಳಂತೂ, ಬೇಗ ಹಾಳಾಗಲ್ಲ, ತುಂಬಾ ಚೆನ್ನಾಗಿರುತ್ತೆ. ಅದಕ್ಕಾಗಿ ಇದೇ ಅಂಗಡಿ ಪ್ರಿಫರ್ ಮಾಡ್ತೀವಿ ಯಾವಾಗಲೂ.
ನಮ್ಗೆ ಆಗ್ಬರಲ್ಲ.
ಬ್ಲ್ಯಾಕ್ ಬೇಡ, ಅದು ನಾನು ಹೇಳಿದ ಕಲರ್ ತಗೋ.
ಇದು ಬ್ಲ್ಯಾಕ್ ಅಲ್ಲ
ಅದು ನಾನು ಹೇಳಿದ ಕಲರ್ ತಗೋ.
ಮಮ್ಮಿ, ನನ್ಗೆ ಬರ್ತಾ
ಚೆನ್ನಾಗಿ ಕಾಣಿಸ್ತಿದೆ ರೇವಂತ್.
ಇದ್ದ ನನಗೆ ಇದು ಸೈಜ್ ಏನು?
ಹ್ಞೂ,
ಸೈಜ್ ಸೈಜ್ ಏನು?
ಆ ಬಟನ್ ಬಿಚ್ಚದಲ್ಲೇ ಹಾಕ್ತೀಯಾ?
ಬಟನ್ ಬಿಚ್ಚಿ ಹಾಕಿರೋದು
ಉದ್ದಾಗಲ್ವಾ?
ಹ್ಞೂ,
ಉದ್ದ ಕರೆಕ್ಟಾಗಿ ನಿಂತ್ಕೊಳ್ಳೋ ಗೂಬೆ.
ಇನ್ನೆಂಗೆ ನಿಂತ್ಕೋತಾರ? ಫುಲ್ ಹಾಕೊಂಡು ನಿಂತ್ಕೊಂಡು
ಉದ್ದಾಗಿಲ್ವಾ?
ಯಾವುದು?
ಸರಿ ಇದೆ.
ಫೈನಲಿ ಅಂತೂ ಇಂತೂ ಸೆಲೆಕ್ಟ್ ಮಾಡ್ದೆ ಅವನ ಬಟ್ಟೆ ಅವನೇ. ಈ ಸರಿ ನಾನು ಯಾವಾಗಲೂ ಅವ್ನಿಗೆ ಗೊತ್ತಿಲ್ದಂಗೆ ತರ್ತಿದ್ದೆ, ಈ ಸರಿ ಇಲ್ಲಿರೋದ್ರಿಂದ ಅವನನ್ನು ಕರ್ಕೊಂಡೋಗಿ ತರಬೇಕಾಯ್ತು. ಅದಾದಮೇಲೆ ಸ್ಲಿಪ್ಪರ್ ಈ ಥರ ಸಿಕ್ತು ನನಗೆ. ಪರವಾಗಿಲ್ಲ, ಇಲ್ಲಿಗೆ ಓಕೆ ಅಂತ ಅನಿಸುತ್ತೆ. ಫ್ಯಾನ್ಸಿಯಾಗೇ ಇದೆ, ಏನೋ ಒಂಥರ ಡಿಫ್ರೆಂಟಾಗಿ. ಸರಿ ಅಂತ ಹೇಳ್ಬಿಟ್ಟು ಇದನ್ನೇ ಎತ್ಕೊಂಬಂದು, ಅದು ಬೇರೆ ಶಾಪಲ್ಲಿ ಸಿಕ್ತು. ಆ ಶಾಪಲ್ಲಿ ತುಂಬ ಜನ ಇದ್ದರು ಅಂತೇಳಿ ನಾನು ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ. ಈಗಂತೂ ತುಂಬ ಶಾಪ್ಗಳಿದೆ ಇಲ್ಲಿ ನಮ್ಮ ಕಡೆ. ಮುಂಚೆ ಎಲ್ಲ ಒಂದೊಂದೇ ಶಾಪ್ ಇದ್ದಿದ್ದು, ಆ ಶಾಪಲ್ಲೇ ಹೋಗಬೇಕು, ತರಬೇಕು, ಮಾಡಬೇಕು ಅಂತೇಳಿ. ಕೇಕಿಗೆ ಆರ್ಡ್ರ್ ಮಾಡಿದ್ವಿ, ಮೊನ್ನೆ ಬಂದು ಆರ್ಡ್ರ್ ಕೊಟ್ಟು ಹೋಗಿದ್ವಿ. ಯಾವ ಕೇಕ್ ಶಾಪು ಇಲ್ದಿದ್ದಾಗ ಈ ಶಾಪೇ ಇದ್ದಿದ್ದು ಆ್ಯಕ್ಚುಲಿ, ಅಯ್ಯಂಗಾರ್ ಶಾಪ್ ಅಂತೇಳಿ ಇದೆ ಇದು. ಸೊ ಇಲ್ಲಿ ತುಂಬ ಚೆನ್ನಾಗಿ ಕೇಕ್ನ ಮಾಡ್ತಾರೆ. ಈಗಂತೂ ತುಂಬ ಬೇಕ್ರಿಗಳಾಗಿದೆ. ನನಗೆ ಕಂಫರ್ಟಬಲ್ ಅಂತ ಅನಿಸಲ್ಲ, ಮುಂಚೆಯಿಂದ ತೊಗೋತಾ ಇದ್ವಲ್ಲ, ಇಲ್ಲೇ ಕಂಫರ್ಟಬಲ್ ಅಂತ ಅನಿಸುತ್ತೆ. ಹಂಗಾಗಿ ಇಲ್ಲೇ ತೊಗೊಳ್ಳೋಣ ಅಂತಲೂ ಬಂದಿದ್ದೀನಿ. ಮುಂಚೆನೇ ಇವ್ರಿಗೆ ಹೇಳಿ ಹೋಗ್ಬಿಟ್ಟು ಹೋಗಿರಬೇಕು, ನಮಗೆ ಕೇಕ್ ಬೇಕು ಅಂತೇಳಿ ಟೂ ತ್ರೀ ಡೇಸ್ ಮುಂಚೆನೇ ಆವಾಗ ಮಾಡಿಟ್ಟಿರ್ತಾರೆ, ಇಲ್ಲಾಂದರೆ ಇಲ್ಲ ಅಂತ ಹೇಳ್ಬಿಡ್ತಾರೆ. ಸೊ ಮುಂಚೆನೇ ಹೇಳೋಗಿದ್ರಿಂದ ಕೇಕು ಕೂಡ ರೆಡಿಯಾಗಿತ್ತು. ಬಟ್ ನನಗೆ ಪೇಸ್ಟ್ರಿ ಇಷ್ಟ ಆಗಲ್ಲ, ನಾರ್ಮಲ್ ಕೇಕೆ ತೊಗೊಂಡ್ವಿ. ಅದೆಲ್ಲ ಆಗಿ ಇದು ಮಾಡಿಕೊಂಡು ನಾವು ಮನೆಗೆ ಬಂದು ಅಡುಗೆ ಮಾಡಬೇಕಿವಾಗ. ಅಡುಗೆಗೆ ಅವರೆಕಾಳಿನ ಅವರೆಕಾಯಿ ತೋರಿಸಿದೆ ನಿಮ್ಗೊಂದು ಸರಿ ಸ್ವಲ್ಪ ದಿನದ ಹಿಂದೆ. ಸೊ ಆಟೋಲ್ಲಿ ಹೋಗ್ತಾ ಇದ್ದೀವಿ. ಇದು actually four five days vlog ಅಂತಲೇ ಹೇಳ್ಬೋದು, ಸ್ವಲ್ಪ ಸ್ವಲ್ಪ ಕ್ಯಾಪ್ಚರ್ ಮಾಡಿದ್ದು. ಅಡುಗೆ ರೆಸಿಪಿ ನೋಡೋಣ ಬನ್ನಿ ಏನಂತ. ನಾನು ಒಂದ್ಸರಿ ಲಾಸ್ಟ್ ವೀಡಿಯೋಗಳಲ್ಲಿ ಈ ಅವರೆಕಾಯಿ ಬಗ್ಗೆ ನಿಮ್ಗೆ ಹೇಳಿದ್ದೆ. ಸೊ ಅವರೆಕಾಯ್ದು ಅಲ್ಲಿ ತೊಗೊಂಡೋಗಿ ಶೇರ್ ಮಾಡ್ತೀನಿ ಅಂತೇಳಿ. ಸೊ ನಾವಿಲ್ದಿದ್ದಾಗ ಅಮ್ಮ ಮಾಡಿದರು ಪಲಾವು. ಸೊ ಹಾಗಾಗಿ ಕಾಳನ್ನ ತೋರ್ಸೋಕ್ಕಾಗಿರಲಿಲ್ಲ ಹೇಗಿರುತ್ತೆ ಏನು ಪಲ್ಯ ಅನ್ನೋದನ್ನೆಲ್ಲ. ಸೊ ಇವತ್ತು ಮತ್ತೆ ತರಿಸಿದ್ದೀನಿ. ಸೊ ಸ ತರಿಸ್ಬಿಟ್ಟು ಬಿಡಿಸಿ ಎಲ್ಲ ಇಟ್ಕೊಂಡು ನಿಮಗೆ ಶೇರ್ ಮಾಡೋಣ ಅಂತಲೇ. ಸೇಮ್ ಅವರೆಕಾಯಿ ಟೇಸ್ಟೇ ಇರುತ್ತೆ, ಅವರೆಕಾಯಿ ಥರನೇ ಇರುತ್ತೆ, ಡಿಫ್ರೆಂಟ್ ಏನಿಲ್ಲ. ಇದು ಕಾಡವರೆ ಅಂತ ಹೇಳ್ತಾರೆ, ಕತ್ತಿ ಅವರೆ ಅಂತಲೂ ಕೂಡ ಹೇಳ್ತಾರೆ. ಮತ್ತು ಇದು ಕಾಡಲ್ಲಿ ತುಂಬ ಬಿಡುತ್ತೆ ಅಂತ ಹೇಳ್ತಾರೆ. ಬಟ್ ಕಾಡಲ್ಲಿ ನಾನು ನೋಡ್ದಂಗೆ ಅಬ್ಸರ್ವ್ ಮಾಡ್ದಂಗೆ ಇರಲಿಲ್ಲ ಎಲ್ಲೋ, ಬಟ್ ಹೇಳ್ತಾರೆ. ಬಟ್ ಇಲ್ಲಿ ಒಬ್ಬರು ಮನೆ ಹತ್ರ ಹಾಕಿದ್ರು. ಸೊ ಹಂಗಾಗಿ ಕಿತ್ಕೊಂಬಂದಿದ್ರಲ್ಲ ಅವತ್ತೊಂದಿನ. ಸೊ ಅದನ್ನು ಮತ್ತೆ ಅಲ್ಲಿ ತೊಗೊಂಡು ಹೋಗ್ಬಿಟ್ಟಿದ್ವಲ್ಲ, ಸೊ ಇಲ್ಲಿ ಇರಲಿಲ್ಲ ಅಂಥೇಳಿ ಅಲ್ಲೇ ಮಾಡಿಬಿಟ್ಟಿದ್ವಿ. ಸೊ ಇವಾಗ ಮತ್ತೆ ತೊಗೊಂಬಂದಿದ್ದೀವಲ್ವ, ಎಲ್ಲ ಕ್ಲೀನ್ ಮಾಡಿ ಬಿಡಿಸಿ. ಇದೇನು ಗೊತ್ತಾ, ಅಂಗಡೀಲಿ ಏನಾದರೂ ಮಾರೋಂಗಿದ್ರೆ ಈ ಸಿಪ್ಪೆ ಮತ್ತು ಅದ್ರೊಳಗಡೆ ಇರುತ್ತಲ್ಲ ನೋಡಿ, ಈ ಕಾಳು ಒಳಗಡೆ ಏನಾಗುತ್ತೆ ಒಂಥರ ಇದು ಇರುತ್ತೆ, ಸಿಪ್ಪೆ ಸಿಪ್ಪೆ ಥರ ಅದೇ ಬಂದ್ಬಿಡುತ್ತೆ. ಒಂದು ಕೆ ಜಿಗೆ ಏನಂದರೆ ಒಂದು ಅರ್ಧ ಕೆ ಜಿಯಷ್ಟು ವೇಸ್ಟೇ ಬಂದ್ಬಿಡುತ್ತೆ ಏನಾದರೂ ಸೇಲ್ ಮಾಡೋಂಗಿದ್ರೆ. ಯಾರಾದರೂ ಸೇಲ್ ಮಾಡಿದ್ರೆ ಹೊರ್ಟೋಗ್ಬಿಡುತ್ತೆ, ಕಾಳೇನೊಂದಿಷ್ಟು ಸಿಗಲ್ಲ.
ಆದರೆ
ಈ ಸರಿನೂ ಅಷ್ಟೇ ತೊಗೊಂಬಂದಿದ್ರು, ಹೆಚ್ಚು ಕಮ್ಮಿ ಒಂದು ಎರಡು ಕೆ ಜಿನೇನೋ ಬರೋ ಥರ ವೆಯ್ಟ್ ಇತ್ತಾಯ್ತಾ. ಬಟ್ ಬಿಡಿಸಿ ನೋಡಿದಾಗ ಕಾಳು ಇಷ್ಟೇ ಸಿಕ್ಕಿತ್ತು. ಕಾಳು ಸಿಕ್ಕಿದ ಮೇಲೆ ಕುಕ್ ಮಾಡಿದ್ಮೇಲಂತೂ ಇಷ್ಟೇ ಆಗಿತ್ತು. ಅದನ್ನು ಕೂಡ ನಾನು ರೆಸಿಪಿನ ಶೇರ್ ಮಾಡ್ತಿದ್ದೀನಿ. ಇದಕ್ಕೇನಿಲ್ಲ, ನಾರ್ಮಲ್ ಇದನ್ನೇ ಏನು ಗೊತ್ತಾ, ನಾನು ನೀರಿಗೆ ಹಾಕ್ಬಿಟ್ಟು ಚಿಲ್ಕಿಸಿಲ್ಲ, ಚಿಲ್ಕಿದವ್ರೆ ಅಂಥೇಳಿ. ಲಾಸ್ಟ್ ಟೈಮ್ ಮಾಡಿದಾಗ ಸಿಪ್ಪೆ ಜೊತೆ ತುಂಬ ರಫ್ ರಫ್ ಅಂತ ಅನ್ನಿಸ್ತಾ ಇತ್ತು. ಸಿಪ್ಪೆ ಜೊತೆ ತಿಂದಾಗ ತುಂಬ ರಬ್ಬರಿ ರಬ್ಬರಿ ಥರ ಗಟ್ಟಿ ಥರ ಇತ್ತು. ಸೊ ಇದನ್ನು ಚಿಲ್ಕಿಸ್ಬಿಟ್ಟು ಮಾಡೋಕ್ಕೆ ಅಂತ ಐಡಿಯಾ ಮಾಡಿದೆ. ಅಯ್ಯೋ ಅಷ್ಟಷ್ಟು ದಪ್ಪದ ಯಾರು ಚಿಲ್ಕಿಸ್ತಾ ಕೂತ್ಕೋತಾರೆ ಅಂತ ಹೇಳಿಬಿಟ್ಟು ಹಾಗೇ ಕುಕ್ ಮಾಡಿದೆ. ಕುಕ್ ಮಾಡಿದ್ಮೇಲೆ ಆನಿಯನ್ನು ಇದೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ. ಸೇಮ್ ಆ್ಯಸ್ ಯೂಶುವಲ್ ಪಲ್ಯಕ್ಕೆ ಮಾಡ್ತೀವಲ್ಲ, ಜ ಚಿಲ್ಲಿ ಮತ್ತು ಆನಿಯನ್ನು, ಕೊತ್ತಂಬರಿ ಸೊಪ್ಪು ಅದೆಲ್ಲ. ಸೊ ಬೆಂದಮೇಲೆ ಒಂದನ್ನ ಹಿಂಗೆ ಬಿಡಿಸಿ ನೋಡಿದೆ, ನೋಡೋಣ ಕುಕ್ ಆಗಿದೆಯಾ ಅಂಥೇಳಿ. ಸೊ ಈಸಿಯಾಗೇ ಬಂತು. ಸೊ ಎಲ್ಲ ಕಾಳನ್ನು ಹಾಕ್ಕೊಂಡು ಚಿಲ್ಕಿಸ್ದೆ. ಆಮೇಲೆ ಕುಕ್ ಆದಮೇಲೆ ತುಂಬ ಚೆನ್ನಾಗಿ ಬಂತು, ದಪ್ಪ ಇರೋದ್ರಿಂದ ಚೆನ್ನಾಗಿ ಬಂತು. ಸೊ ಇದಕ್ಕಿದ್ದು ಬೇಳೆ ಥರ ಮಾಡಿದೆ. ಅದಕ್ಕೆ ಸ್ವಲ್ಪ ಲಾಸ್ಟಲ್ಲಿ ಕಾಯಿ ಹಾಕ್ಬಿಟ್ಟು ಪಲ್ಯ ಎಲ್ಲ ಆದಮೇಲೆ ಮಾಡಿದಾಗಂತೂ ತುಂಬ ಟೇಸ್ಟಿಯಾಗಿತ್ತು. ಇನ್ನೊಂದು ದಿನ ಹೋಗೋಷ್ಟ್ರೊಳಗೆ ತೊಗೊಂಬರೋಕೆ ಹೇಳ್ಬೇಕು, ಎಲ್ಲ ಕಿತ್ಕೊಂಡೋಗಿ ಯಾರೂ ತಿನ್ನಲ್ಲ ಅಂತೆ. ಸೊ ನನಗೆ ಹಿಂಗೆ ತೊಗೊಂಬಂದಿದ್ರಲ್ಲ, ತುಂಬ ಚೆನ್ನಾಗಿತ್ತಲ್ವ, ಸರಿ ಇನ್ನೊಂದು ಸರಿ ತೊಗೊಂಬನ್ನಿ ನನಗೆ ವೀಡಿಯೋಗೆ ಬೇಕು ಅಂತೇಳಿ ಹೇಳಿ ಕಳಿಸಿದ್ದೆ. ಸೊ ನಮ್ಮ ಮನೇಲಿ ಏನಿಲ್ಲ, ಇದು ಯಾರೋ ಬೇರೆಯವ್ರು ತಂದು ಕೊಟ್ಟಿದ್ದು. ಇದ್ಕಿದ್ದು ಇದ್ಕಿದ್ದು ಪಲ್ಯ ಇವತ್ತು ಊಟಕ್ಕೆ. ತುಂಬ ಏನಂದರೆ ತಿನ್ನೋಕೋದ್ರೆ ನೋಡಿ ಅದೆಷ್ಟೆಲ್ಲ ಕಾಳು, ಎರಡು ಕೆ ಜಿ ಕಾಳಿತ್ತು, ಅದರಲ್ಲಿ ಬಂದು ಅರ್ಧ ಕೆ ಜಿ ಕಾಳಾಗಿತ್ತು. ಪಲ್ಯ ಆದಮೇಲೆ ಇಷ್ಟು ಪಲ್ಯ ಕ ಪಲ್ಯ ಆಗಿದೆ ಕಾಳು. ಸೊ ಅದರದ್ದೇ ರಸಮ್ ಮಾಡಿದ್ದೆ ಊಟಕ್ಕೆ, ಅನ್ನ ಮತ್ತು ಕಾಳು ಪಲ್ಯ ಇವತ್ತು. ಶಿವರಾತ್ರಿ ಹಬ್ಬ ಕೂಡ ಹತ್ರ ಬರ್ತಿತ್ತಲ್ವ, ಸೊ ಅದ್ರ ಹಿಂದಿನ ದಿನ ನಾನು ಫೋಟೋ ಇದು ಮಾಡೋಣ, ಫೋಟೋ ತೊಗೊಳ್ಳೋಣ ಅಂಥೇಳಿ ಟ್ರೈ ಮಾಡ್ತಿದ್ದೀನಿ. ಯಾವ ಥರ ಚೆನ್ನಾಗಿ ಬರುತ್ತಾ ಏನು ಫೋಟೋ ಥೀಮ್ ಶಿವ ಇದರಲ್ಲಿ ಅಂಥೇಳಿ ಎಲ್ಲ ಇದು ಮಾಡ್ಕೋತಾ ಇದ್ದೀನಿ. ನೋಡೋಣ ಬನ್ನಿ ಹೇಗೆ ಕಾಣುತ್ತೆ ಹೇಗಿರುತ್ತೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಈ ಡಮರುಗ ಎಲ್ಲ ಇದೆಯಲ್ವಾ, ಸೊ ಅದನ್ನು ಆನ್ಲೈನ್ ಆರ್ಡ್ರ್ ಮಾಡಿ ತರಿಸಿದ್ದೆ ನಾನು. ಡ್ರೆಸ್ ಹಾಗೆ ಮನೇಲೇ ಇತ್ತು, ಒಂದು ಸ್ವೆಟರ್ ಥರ ಇತ್ತು. ಅದನ್ನು ನನಗೆ ಹಿಂಗಿದ್ರು ನೋಡಿದ್ನಲ್ವ, ಸೊ ಈ ಥರ ಮಾಡಿದ್ರೆ ಹಿಂಗಾಗುತ್ತೆ ಅಂಥೇಳಿ. ಸೊ ಅದನ್ನು ಕ್ಲೀನಾಗಿ ಕವರ್ ಮಾಡಿ ಹಿಂದೆಯಿಂದ ಅವಳು ಹೆಂಗಿದ್ರು ಎದ್ದು ನಿಂತ್ಕೊಳ್ಳಲ್ವಲ್ಲ, ಆ ಕಡೆ ಈ ಕಡೆ ಟರ್ನ್ ಆಗಲ್ವಲ್ಲ, ಸೊ ಹಿಂದೆ ಎಲ್ಲ ಟೈ ಮಾಡಿ ಕ್ಲೀನಾಗಿ ಮೇಲೆ ಸೆರಗು ಥರ ಬರೋ ಥರ, ಮೀನ್ಸ್ ಮೇಲೆ ಬರೋ ಥರ ಮಾಡಿ. ರುದ್ರಾಕ್ಷಿ ಮಾಲೆ ಕೂಡ ಇತ್ತು, ನಾನು ತೊಗೊಂಬಂದಿದ್ದೆ, ಸಿಸ್ಟಮ್ ಮನೇಲಿತ್ತು. ಚಿಕ್ಕದು ಒಂದು ಇಲ್ಲಿತ್ತು. ಲಾಸ್ಟ್ ಟೈಮ್ ನೀವು ಇದು ನೋಡಿದ್ರಲ್ವ, ರಾಮಂದು ಇದು ಮಾಡಿದಾಗ ಒಂದು ಚಿಕ್ಕದಿತ್ತು, ಸೊ ಅದನ್ನು ಕೂಡ ಹಾಕಿದ್ದೀನಿ. ಕೈಗೆಲ್ಲ ಹಾಕಬೇಕಿತ್ತು. ಸೊ ಅದಿನ್ನೂ ಚಿಕ್ಕ ಚಿಕ್ಕ ಕೈ ಮತ್ತು ತಲೆ
ಇನ್ಸರ್ಟಲ್ಲಿ
ಚಿನ್ನಿ. ಹ್ಞೂ
ಮೇಲೆಲ್ಲ ಕೂದಲು ಮೇಲೆ ಕಟ್ಟೋಕ್ಕಾಗಲ್ವಲ್ಲ, ಸೊ ಹಾಗಾಗಿ ಮಾಡೋಕ್ಕಾಗಲಿಲ್ಲ.
ನಾನಿಲ್ಲೇ ಬೈತೀನಿ.
ಈ ಮಗ ಕೈಲಿ ಕೊಟ್ಟು ಆ ಅಕ್ಕಿನೆಲ್ಲ ದೂಡ್ತಾಳೆ, ಅದನ್ನೆಲ್ಲ ಒಂದೊಂದು ಸರಿ ಎತ್ತಿಟ್ಟು ಮತ್ತೆ ಕರೆಕ್ಟ್ ಮಾಡಿ ಇದು ಮಾಡೋ ಅಷ್ಟರೊಳಗೆ ಇದನ್ನ ಈ ಕಡೆ ಕೈ ಕೊಟ್ಬಿಟ್ಟು ಆಮೇಲೆ ಅಕ್ಕಿ ಎಲ್ಲ ನೋಡಿ ಆಕೆಗೆ ಮೆಸ್ಸಪ್ ಮಾಡಿಬಿಟ್ಟಿದ್ಲು. ಸೊ ಆಕೆಗೆ ಮಕ್ಳ ಹತ್ರ ತುಂಬ ಕಷ್ಟ. ಮತ್ತು ಕಾಲನ್ನ ಅವಳು ಕೆಳಗಡೆ ಬಿಡಲ್ಲ, ಯಾವಾಗಲೂ ಕಾಲು ಹಿಂಗೆ ಮೇಲೆ ಎತ್ಕೊಂಡೇ ಇರ್ತಾಳೆ, ಇಲ್ಲ ಫುಲ್ ಮೇಲ್ ಮಾಡಿಬಿಟ್ಟು ಇದೆಲ್ಲ ಕಾಣೋ ಥರ ಡೈಪರ್ ಕಾಣೋ ಥರ ಮಾಡಿಬಿಡ್ತಾಳೆ. ತುಂಬ ಕಷ್ಟ ಮಕ್ಳ ಹತ್ರ ಮಾಡಿಸೋದು. ಆದರೂ ಹೆಂಗೋ ಅವಳು ಆಟ ಆಡ್ಕೊಂಡಿರಲಿ ಅಂತೇಳಿ ಈ ಥರ ಹಿಂಗೆ ಕೊಟ್ಬಿಟ್ಟು ಮಾಡಿಬಿಟ್ಟು, ಇಲ್ಲ ಏನಾದರೂ ಪ್ಲೇಯಿಂಗ್ದು ಐಟಮ್ಸ್ ಇರುತ್ತಲ್ವ, ಚಿಲ್ಕಿ ಆ ಥರದ್ದೆಲ್ಲ ಕೊಟ್ಬಿಟ್ಟು ಮಾಡ್ತೀನಿ. ಈ ಸರಿ ಅದನ್ನೇ ಇಟ್ಕೊಂಡ್ಬಿಟ್ಟಿದ್ದಲ್ಲ, ಆ ತ್ರಿಶೂಲ ಹತ್ರ ಇಟ್ಟಿದ್ದೆ ಅದನ್ನು. ಸರಿ ಆಟ ಆಡ್ತಿದ್ದಾಳಲ್ಲ ಬಿಡು ಆಟ ಆಡ್ಕೊಳ್ಳಿ ಅಂತ ಇದು ಮಾಡಿಕೊಂಡ್ರು. ಅದಾದಮೇಲೆ ಮತ್ತೆ ಅದೇ ಥೀಮಲ್ಲಿ ಫೈವ್ ಮಂತ್ ಬೇರೆ ಆಗಿತ್ತಲ್ವ, ಸೊ ಇದು ಮಾಡೋಣ ಅಂತ ಥೀಮಲ್ಲೂ ಕೂಡ ಒಂದು ಫೈವ್ ಅಂತ ಬರೆದ್ಬಿಟ್ಟು ಶಿವ ಹೇಗಿದ್ರು ಇದೆ, ಆ ಶಿವ ಥರ ಡಿಫ್ರೆಂಟ್ ಬಿಟ್ಬಿಟ್ಟು ಆ ಬಾದಾಮೆಲ್ಲ ಇಟ್ಬಿಟ್ಟು ಬೇರೆ ಥರ ಈ ಕಡೆಗೆ ತೊಗೊಂಬಂದು ಅಷ್ಟೊತ್ತಿಗೆ ಕತ್ಲೆ ಆಗೋಗ್ಬಿಡ್ತು.
ಅಂತೇಳಿ
ಸರಿ ಲೈಟಿಂಗ್ ಇದೆಯಲ್ವ ನಂದು ಎಲ್ ಇ ಡಿ ಲೈಟ್ ಇದೆಯಲ್ಲ, ಸೊ ಹಾಗಾಗಿ ರಿಂಗ್ ಲೈಟ್ ಅದ್ರಲ್ಲಿ ಮಾಡ್ತಿದ್ದೀನಿ. ಸೊ ಇವಾಗ ಆ ಕಡೆ ಈ ಕಡೆ ಇದು ಇಟ್ಬಿಟ್ಟು ಮಾಡೋಣ ಅಂತೇಳಿ ಇದು ಮಾಡ್ತಿದ್ದೀನಿ. ಆ ಚಿಲ್ಕೆ ಕೊಟ್ಟಿದ್ದೀನಿ ಅವಳಿಗೆ, ಕಾಲೆತ್ಕೊ ಅದೇನೋ ಚಿಕ್ಕಾಕೋತಿದೆ ಅನ್ನೋ ಥರ ಅವಳಿಗೆ ಫೀಲು. ಸೊ ಕ್ಲೀನಾಗಿ ಹೆಂಗೋ ಸ್ವಲ್ಪ ಹೊತ್ತು ಸುಮ್ಮನೆ ಅದು ಅಳ್ಳಿಲ್ಲ ಮಾಡಲಿಲ್ಲ ಏನೂ ಇಲ್ಲ. ನಂದೊಂದು ಟಾಪ್ ಇತ್ತು ಆ್ಯಕ್ಚುಲಿ, ಅದನ್ನು ತೊಗೊಂಬಂದಿದ್ದೆ ಹಾಕೋಣ ಅಂತ. ಅದು ಸ್ವಲ್ಪ ಬ್ಲ್ಯಾಕ್ ಥರ ಇತ್ತು, ಈ ಥರ ಫುಲ್ಲಿ ಕ್ಲೀನಾಗಿ ಶಿವನ್ ಡ್ರೆಸ್ ಥರ ಬರ್ತಿರ್ಲಿಲ್ಲ. ತೆಗ್ದೆಸ್ಲ ನೋಡಿ ಕೋಪ ಬಂದು. ಸೊ ಅಮ್ಮಂದು ಒಂದು ಸ್ವೆಟರ್ ಇತ್ತು, ಸೊ ಅದು ಪರ್ಫೆಕ್ಟಾಗಿ ಮ್ಯಾಚ್ ಆಗ್ತಾಯಿತ್ತು ಆ ಡ್ರೆಸ್ಗೆ. ಸೊ ಇನ್ಸ್ಟಾಗ್ರಾಮಲ್ಲೆಲ್ಲ ವಿಡಿಯೋ ಹಾಕಿದ್ನಲ್ವ, ಡ್ರೆಸ್ ಲಿಂಕ್ ಕಳಿಸಿ ಅಂತ ಕೇಳ್ತಿದ್ದಾರೆ. ನನಗೆ ನಗು ಬರುತ್ತೆ, ಹೇಗೆ ಹೇಗೆ ಹೇಳಲಿ ಅಂತಲೇ ಗೊತ್ತಾಗ್ತಾ ಇಲ್ಲ. ಹಾಗೆ ಫಿಫ್ತ್ ಮಂತ್ celebration ಮಾಡೋಣ, ಕೇಕೆಲ್ಲ ಕಟ್ ಮಾಡೋಣ ಅಂತ ತೊಗೊಂಬಂದಿದ್ನಲ್ವ. ಸೊ ಹಾಗೆ ಏನಾದರೂ ಕ್ರಿಯೇಟಿವ್ ಆಗಿ ಕ್ರಿಯೇಟಿವಿಟಿಯಾಗಿ ಏನಾದರೂ ಮಾಡೋಣ ಅಂಥೇಳಿ ಡೈಪರೇ ಇತ್ತು. ಡೇ ಟೈಮ್ ಆಗಿದ್ದರೆ ಫ್ಲವರ್ಸ್ ಆ ಥರದ್ದೆಲ್ಲ ಮಾಡ್ತಿದ್ದೆ. ಸೊ ಡೈಪರ್ ಇತ್ತು, ಸೊ ಅದನ್ನೇ ಫೈವ್ ಅಂತೇಳಿ ಕೇಕ್ ಇದೆಲ್ಲ ಇದು ಮಾಡಿದ್ದೀನಿ. ಸೊ ಏನೋ ಒಂಥರ ಏನಾದರೂ ಮಾಡ್ತಿದ್ರೆ ಮಕ್ಕಳಿಗೆ ಏನೋ ಒಂಥರ ಚೆನ್ನಾಗಿರುತ್ತೆ. ಅವಳಿಗೆ ಈಗ ಅರ್ಥ ಆಗಲ್ಲ ಗೊತ್ತು, ಬಟ್ ಆದರೆ ನನಗಿಷ್ಟ ಆಗುತ್ತೆ ಈ ಥರ ಎಲ್ಲ ಮಾಡಬೇಕಂತ ಇಷ್ಟ. ಅವಳು ದೊಡ್ಡವಳಾದಾಗ ಅವಳಿಗೆ ಮೆಮೊರಿ ಹಾಕಿ ಏನಾದರೂ ಈ ಥರ ಎಲ್ಲ ಮಾಡಿದ್ರು ಅನ್ನೋದೆಲ್ಲ ನೋಡ್ಬೋದಲ್ವ ಅವಳು ಅನ್ನೋ ಒಂದು ಇದಕ್ಕೆ. ಅವಳಿಗೇನು ಅರ್ಥ ಆಗಲ್ಲ, ಬಟ್ ನಮಗೆ ಖುಷಿ ಅನಿಸುತ್ತೆ. ನನಗೆ ತುಂಬ ಇಷ್ಟ ಈ ಥರ ಎಲ್ಲ ಮಾಡೋದಕ್ಕೆ.
ಅವಳೊಂಥರ ಮೂಡಿ ಸುಮ್ಮನೆ ಇರ್ತಾಳೆ. ಒಂದೊಂದು ಸರಿ ಒಂದೊಂದು ಸರಿ ಏನೇನೋ ಸೌಂಡ್ ಮಾಡ್ತಾಳೆ. ರಬ್ಬರ್ ಬ್ಯಾಂಡೆಲ್ಲ ಹೆಂಗೆಂಗೆ ಹೋಗಿದೆ ನೋಡಿ, ಹೇರ್ ಬ್ಯಾಂಡು ಹ್ಞೂ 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 ಅಂತ ಸೌಂಡ್ ಮಾಡೋಕ್ಕಿಟ್ಟಿದ್ರೆ ಅವಳು ಸ್ಟಾಪೇ ಮಾಡಲ್ಲ. ಸೊ ಕೋಪದಲ್ಲಿದ್ದಾಳೆ, ಆದರೂ ನಾನು ಕ್ಯಾಪ್ಚರ್ ಮಾಡ್ತಿದ್ದೀನಿ. ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಸುಮ್ಮನಾದ್ಲು.
ಆ ಚಿಕ್ಕಳಿಗುಮ್ಮ ಅಲ್ಲಿ ತಿಲ್ಲಿ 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 ಇಲ್ಲಿ ಇದೆ ಮಗು ಮಗು ಎಲ್ಲಿದೆ ಚಿಕ್ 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 ಚಿಕ್. ಹ್ಯಾಪಿ ಫೈವ್ ಮಂತ್ ಬಂಗಾರಿ, ಹ್ಯಾಪಿ ಫೈವ್ ಮಂತ್.
ಬಿಡ್ರೋ ಸಾಕು, ನಂಗೆ ನಿದ್ದೆ ಬರ್ತಾ ಇದೆ.
ಒಬ್ಬ ಚಿನ್ನಮರಿ, ಆಯ್ ಚಿನ್ನಮರಿ.
ಕಚ್ಚಿ ಕಚ್ಲಾ?
ಸಾರಿ ಸಾರಿ,
ಯಾರು ಮಮ್ಮಿ ನೀವು?
ಅದು ಇಲ್ಸೋಗಾಗೆ ನಂಗೆ ಮರ್ತೋಯ್ತೆ ಕಣ ಅದು ಯಾವಾಗಲೂ.
ಈಗ ಅಂಟಿತ ಇದು.
ಹತ್ತಿತ ಕಚ್ಚು, ನಂಗೆ ಅದು ಮರ್ತೇ ಹೋತ್ತೆ ಯಾವಾಗಲೂ.
ಇಲ್ಲಿ
ಸರಿ, ಕಚ್ಬೇಡ, ಬರ್ಲಿ ಅವಳು.
ಇರು ಇರು, ಅದು ಒರ್ಸವ ಕ್ಲೀನಾಗಿ ಕ್ಲೀನಾಗಿ ಕೈಲು ಒಂದ್ಸತಿ
ಒರ್ಸಿದ್ದೀನಿ.
ಪೇಪರ್ ಎಲ್ಲ ಹೊಸ್ತಕನೆ.
ಒರ್ಸು. ಹ್ಞೂ, ಆಮೇಲೆ ತಿನ್ಬೇಕಾದ್ರೆ ಒಂಚೂರು ಹ್ಯಾಂಡ್ ವಾಶ್ ಮಾಡು ಅಷ್ಟೇ. ಹ್ಯಾಪಿ ಮಂತಿವರ್ಸರಿ ಬಂಗುಡಿ, ಹ್ಯಾಪಿ ಮಂತಿವರ್ಸರಿ. ಅಲ್ಲಡ ಅಲ್ಲಡೆ, ಅಯ್ಯ ಕ್ಯಾಂಡಲ್ ಚಿನ್ನಿ, ಕ್ಯಾಂಡಲು ಬಟ್ಟೆ ಮೇಲೆ ಹಾಕ್ಬಾರ್ದು.
ಬಟ್ಟೆ ಹಾಕೊಂಡು
ಹ್ಯಾಪಿ ಮಂತಿವರ್ಸರಿ. ಅಯ್ಯ ಚಪ್ಪಾಳೆ ಚಪ್ಪಾಳೆ ಚಪ್ಪಾಳೆ. ಚಿನ್ನಮ್ಮ ಇವನಿಗೆ ಇಷ್ಟ.
ಹ್ಞೂ ತಡಿ, ಹಂಗೆ ಇರಿ,
ಆ ಬೆಂಕಿ ಪಟ್ಟಣ ತೆಗಿ.
ಹಂಗೆ ಇರಿ.
ನಮ್ಮ ಹ್ಯಾಪಿ ಮಂತಿವರ್ಸರಿ ಚಿನ್ನಿ, ಹ್ಯಾಪಿ ಮಂತಿವರ್ಸರಿ,
ಅದನ್ನು ಜಬ್ಬಕ್ಕೆ ಹೋಯ್ತಾನೆ. ಇಟ್ಕೊಳಪ್ಪಾಜಿ ಕೈಯ, ಇಟ್ಕೊಳಜ್ಜಿ, ಇಟ್ಕೊಳಪ್ಪಾಜಿ ಕೈಯ.
ಹ್ಯಾಪಿ ಮಂತಿವರ್ಸರಿ. I ಪಾಪುಗೆ ಫೈವ್ ಮಂತು, ಫೈವ್ ಮಂತು.
ಕೈ ತೊಳ್ಕವ.
ಆಮಟೆ ಆಮಟೆ ಮಾಡಿ ಚಿನ್ನಿ, ಚಿನ್ನಿ ಆಮಟೆ ಮಾಡು. ಅವಳು ತಿನ್ನಕ್ಲ ಅಷ್ಟು ತಿನ್ನಕ್ಲ, ಚೂರು ಇದು ಮಾಡಬೇಕು. ಹ್ಞೂ ಹ್ಞೂ
ಬೇಡ, ನನ್ನ ಕೈ ಇದೈತೆ, ನೀವೆಲ್ಲ ತಿನ್ನಿ, ನನ್ನ ಕೈ ಇದಾಯ್ತು, ತೊಳ್ಕೊಬತ್ತೀನಿ. ಒಂದು ನಿಮಿಷ ಇರಜ್ಜಿ. ಹ್ಞೂ ಸ್ಟಾರ್ಟ್.
ಗಾಡ್ ಬ್ಲೆಸ್ you Bangari, God bless you. Cake ತಿಂತೈತೆ ಚಿನ್ನಿ, ಚಿನ್ನಿ ಕೇಕ್ ತಿಂತೈತಾ? ಅಪ್ಪಾಜಿಗೆ ಒಂಚೂರು ಕೊಡು, ಅಪ್ಪಾಜಿಗೆ ಒಂಚೂರು ಕೊಡು, ಅಜ್ಜಿಗೆ ಒಂಚೂರು ಕೊಡು, ಅಜ್ಜಿಗೆ ಒಂಚೂರು, ಅಪ್ಪಾಜಿಗೆ ಒಂಚೂರು. ಹ್ಞೂ, ನೀವು ತಿಂದ್ರಾ? ನಂಗೆ ಕೊಡೋಕಲ್ವಾ? ನಂಗಿಲ್ಲ.
ಅಣ್ಣ ಒಂಚೂರು ಕೊಡು.
ತಾನು ತಾನೇ ತಿಂದು
ಐಪ್ ಐಪ್ ಜಿಮ್ gym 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 gym.
ನಿಲ್ಸ್ಲಾ?
ಇದು ಮ್ಯಾಲ್ ಮೇಲೆ ಎರ್ಕೊಳ್ಳೋದು ನೋಡು.
ನಗು ನೋಡು, ಈಗ ಕೇಕ್ ತಿನ್ನಿ.
ಹ್ಞೂ, ನಿಲ್ಸೋದು. ಇದೊಂದು ತಗೊಂಬ ಇಲ್ಲಿ. I happy monthversary, happy monthversary. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಹಾಯ್ ಹೇಳು, ಹಾಯ್ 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 ಹೇಳು ಅಪ್ಪಾಜಿಗೆ. ಇರೋ ಒಂದು ನಿಮಿಷ. ಚಿನ್ನಿ ಚಿನ್ನಿ ಇಲ್ಲಿ ಇಲ್ಲಿ ಚಿನ್ನಿ ಚಿನ್ನು ಚಿಕ್ಕಳಿಗಮ್ಮ. ಇಲ್ಲಿ ಒಂದು ಪಪ್ಪಿ, ಒಂದು ಪಪ್ಪಿ, ಒಂದು ಪಪ್ಪಿ, ಒಂದು ಪಪ್ಪಿ, ಒಂದು ಪಪ್ಪಿ. ಹ್ಞೂ ಹಾ ಹ್ಞೂ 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 ಸಾಕು ಸಾಕು ಸಾಕು. ಹಾಂ, ಹೆಂಗೆ ಹೊಡಿತಾಳೆ ನೋಡು, ಹೆಂಗೆ ಹೊಡಿತಾಳೆ ನೋಡು, ಮಾಡಬೇಡ ಅಂತ.
ಹ್ಞೂ ಕರವ. ಹ್ಞೂ ಅನ್ನ ಉಂಡ ಉಂಡೆ ಯಾರು ಯಾರು ಅನ್ನ ಯಾರು ಅನ್ನ ಹಾಕಿದ್ದು?
ಅದು ಯಾಕೆ ಹಂಗ ಅಂತಾಳೆ ಅಂತ? ಯಾಕೆ ಹಂಗಂತೀಯ?
ಅವ ಅನ್ನ ಹಾಕಿದ್ದ ಯಾರು?
ಯಾಕೆ ಹಂಗಂತೀಯಪ್ಪ?
ಹಾಂ.
ಅಮ್ಮ ನೋಡು ನೋಡು ನೋಡು,
ಓಹೋ ಓ ಅಯ್ಯೋ ಅಯ್ಯೋ ಅಯ್ಯೋ.
ಪೋಟಿ ಬಂದ್ಬಿಡುತ್ತೆ.
ಗಿಡ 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 ಗಿಡ. ಓ ಓ ಅಯ್ಯೋ ಅಯ್ಯೋ.
ಅನ್ಬೇಡ ಅಂತನ, ಅನ್ನು ಅಂತನ.
ಅಲ್ಲಿ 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 ನೋಡಲ್ಲಿ ಅಲ್ಲಿ ಮಾಮ ಅಗ್ಗ ಅಗ್ಗ ಹಾಂ ಅಲ್ಲಿ ಹಗ್ಗ ನೋಡಲ್ಲಿ.
ಕೆಮ್ಮು ನಮ್ಮನೆ ಆಡ್ಕೊಳ್ಳೋದು ಕೆಮ್ಕಂಡು ಕೆಮ್ಕೊಂಡು.
ಹಾಂ ಹಾಂ.
ಹಾಂ.
ಅವಳಿಗೆ ಅವ್ರ ತಾತ ಅಂದರೆ ತುಂಬ ಇಷ್ಟ ಆಯಿತಾ. ಯಾವಾಗಲೂ ಎತ್ಕೊಳ್ಳಿಲ್ಲ ಅಂದರೆ ಹಠ ಮಾಡ್ತಿರ್ತಾಳೆ, ಎತ್ಕೋ ಎತ್ಕೋ ಅಂತೇಳಿ. ಹೋಗ್ಬಿಟ್ಟು ಏನೋ ಕೆಮ್ಕೊಂಡೆಲ್ಲ ಆ್ಯಕ್ಟಿಂಗ್ ಮಾಡಿಕೊಂಡು ಡ್ರಾಮಾ ಮಾಡ್ತಿದ್ದಾರೆ ನೋಡಿ. ಇಬ್ಬರೂ ಹಿಂಗೆ ಮಾಡ್ತಿರ್ತಾರೆ, ಹಿಂಗೆ ಮಾಡ್ತಿರ್ತಾರೆ ಡೈಲಿ. ನಾನು ಇದನ್ನು ಕ್ಯಾಪ್ಚರ್ ಮಾಡಲ್ಲ ಯಾವಾಗಲೂ, ಸೊ ನೋಡಿದ್ರಲ್ವ ಫ್ರೆಂಡ್ಸ್, ಇಷ್ಟ ಆಗಿತ್ತು ಇವತ್ತಿನ ವ್ಲಾಗು.
ಯಾವಾಗಾದರೂ ಒಂದೊಂದು ಸರಿ ಮಾಡಿರ್ತೀನಿ.
ಸೊ ಹೇಗಿತ್ತು ಕಾಮೆಂಟ್ ಸೆಕ್ಷನಲ್ಲಿ ತಿಕ್ಸ್ ತಿಳಿಸಿ. ಫೋಟೋದಾಗಿರ್ಬೋದು ಅಥವಾ ಸೆಲೆಬ್ರೇಷನ್ ಆ ಥರ ಯಾವ್ದು ನಿಮ್ಗೆ ಇಷ್ಟ ಆಯಿತು ಪರ್ಟಿಕ್ಯುಲರ್ ಆಗಿ ಅನ್ನೋದನ್ನು ನಾನು ಕಮೆಂಟ್ ಮಾಡಿ ತಿಳಿಸಿದ್ರೆ ನನಗೆ ತುಂಬ ಖುಷಿಯಾಗುತ್ತೆ. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾ ಇರಿ, ನಗಿಸ್ತಾ ಇರಿ, ಖುಷಿಯಾಗಿರಿ. Love you all, bye, take care.